ನಮಸ್ಕಾರ ವಿದ್ಯಾರ್ಥಿಗಳೇ, KCETಯ ಇನ್ನೊಂದು ಅಪ್ಡೇಟ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ KCET ವಿದ್ಯಾರ್ಥಿಗಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು ಅಪ್ಲಿಕೇಶನ್ ಹಾಕಬೇಕಾದ್ರೆ. ಸೊ ಅಂತಹ ಒಂದು ತೊಂದರೆಯನ್ನು KEA ಕಡೆಯಿಂದ ಸಾಲ್ವ್ ಆಗಿರುವಂಥದ್ದು. ಅದೇನಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳು ತಪ್ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ KEA ಅವರು ನಿಮ್ಮ ಸ್ಯಾಟ್ಸ್ ನಂಬರಿಂದ ನಿಮ್ಮ ಎಲ್ಲ ಡೀಟೇಲ್ಸ್ಗಳನ್ನು, ಅಂದರೆ 1ರಿಂದ 12ನೇ ತರಗತಿ ಒಳಗಿನ ಎಲ್ಲ ಡೀಟೇಲ್ಸ್ಗಳನ್ನು ತೆಗೆದುಕೊಳ್ತೇವೆ ಅಂತ ಈ ಹಿಂದೆ ಅಪ್ಡೇಟ್ನಲ್ಲಿ ತಿಳಿಸಿದರು. ಆದರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಅವರ ಬೋರ್ಡ್ ಚೇಂಜ್ ಆಗಿರುವುದರಿಂದ, ಅಂದರೆ ಅವರು ಅಂತಾರಾಜ್ಯಗಳಲ್ಲಿ ಕಲಿತಿರುವುದರಿಂದ ಅವರಿಗೆ ಸಾಕಷ್ಟು ಪ್ರಾಬ್ಲಮ್ಗಳಾಗಿದ್ದಾವೆ ಹಲವು. ಹಾಗೆ ಆಗಿದ್ದರಿಂದ KEA ಕಡೆಯಿಂದ ಒಂದು ರಿಲೀಫನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ನೀವು ಒಂದು ಸ್ಯಾಟ್ಸ್ ನಂಬರನ್ನು ತುಂಬದೇ ಇದ್ದರೂ ಪರವಾಗಿಲ್ಲ ಅಂತ ಒಂದು ರಿಲೀಫನ್ನು ನೀಡಿದೆ. ಮುಂದೆ ಅಪ್ಲಿಕೇಶನನ್ನು ಹಾಕ್ಬೋದು, ಸ್ಯಾಟ್ಸ್ ನಂಬರನ್ನು ಬಿಟ್ಟು ಮುಂದೆ ನೀವು ಪ್ರೊಸೀಜರನ್ನು ಕಂಪ್ಲೀಟ್ ಮಾಡ್ಬೋದು ಅಂತ ತಿಳಿಸಿದ್ದಾರೆ. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಏನಾದ್ರು ಡೌಟ್ ಇದ್ದರೂ comment ಮೂಲಕ comment ಮಾಡಿ ಅಂತ ಹೇಳ್ತಾ ಒಂದು KEAದವರು ಬಂದಿರುವಂತಹ ಅಪ್ಡೇಟ್ ಅಂತ ತಿಳಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.